ಫಾಲೋಅಪ್ ಆಗ್ತಿತ್ತು ಜನರಿಗೆ, ಅಂದ್ರೆ ಹೆದರಿಕೆ ಇರ್ತದೆ ಆಫೀಸರ್ ಕೆಲಸ ಮಾಡಾಕ್ತಾರ ಅಂತ ಹೇಳಿ. ಆ ಜನತಾ ದರ್ಶನ ಬಂದಾಗೈತಿ. ಸೊ ಅದನ್ನು ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಜನರಿಗೆ ಬಹಳ ಅನುಕೂಲ ಆಗ್ತದೆ.
ಓಕೆ ಓಕೆ ನಿಶ್ಚಿತವಾಗಿಯೂ ಕೂಡ ಜನತಾ ದರ್ಶನ ಇವತ್ತು ಜಿಲ್ಲಾಧಿಕಾರಿಗಳ ಅವ್ರು ಏನು ಹೇಳಿ ಒಳ್ಳೆಯ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಯಾವಾಗಲೂ ಪ್ರಗತಿ ಪರವಾಗಿಯೇ ವಿಚಾರ ಮಾಡುವಂಥ ನಮ್ಮ ಸಹೋದರ ನಿಶ್ಚಿತವಾಗಿಯೂ ಕೂಡ ಜನತಾ ದರ್ಶನವನ್ನು ಇವತ್ತು ಪ್ರತಿ 6 ತಿಂಗಳಿಗೊಮ್ಮೆ ಅದ್ರಲ್ಲಿ ಅಟ್ಲೀಸ್ಟ್ ನಾವು ಮಾಡೋಣ ಅನ್ನೋದನ್ನು ಮಾಡುವಂಥ ಕೆಲಸ ಮಾಡ್ತೀವಿ. ಅಟ್ಲೀಸ್ಟ್ 6 ಮಂತ್ಸ್ಗೊಮ್ಮೆ ಜನತಾ ದರ್ಶನ ಮಾಡೋಣ. ಮತ್ತು ಇನ್ನೊಂದು ನವರಸಪುರ ಭಾಳ ನಿಮ್ಮದೇ ನಿನ್ನ ಹೇಳ್ತೀನಿ, ನಾವು ಕೇಳಿಲ್ಲ ನಾನು ಕೇಳ್ತೇವೆ.
ಎರಡನೇ ಪ್ರಶ್ನೆ ಇತ್ತು, ನೀವು ಬೇಡ
ಒಂದು ಫಸ್ಟ್ ಕ್ವಶನ್ ಅದೇ ಆಗಿರ್ಬೇಕಾಗಿತ್ತು. ಒಂದು ನವರಸಪುರವನ್ನು ಇವತ್ತೊಂದು ದಿವಸ ನಾವು ಟೆಂಟೇಟಿವ್ ಆಗಿ ಮಾರ್ಚ್ ಲಾಸ್ಟ್ ವೀಕ್ನಾಗ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ನಾವು ಚರ್ಚೆ ಮಾಡಿದ್ದೀವಿ. ಈಗ ಹಿಂದೆ ಏನೋ ನಾವು ಮಾಡಿದ್ದೀವಿ, ಆ ಎಲ್ಲ ಇದನ್ನು ವಾಪಸ್ ತೆಗೆಸ್ಕೊಂಡು ಅದನ್ನು ಒಂದು ಮತ್ತೊಮ್ಮೆ ರಿವೈವ್ ಮಾಡ್ಕೊಳ್ಳಿ ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದ್ದೇನೆ. ಲಾಸ್ಟ್ ಟೈಮ್ ನಾವು ಮಾಡಿದಾಗ ಭಾಳ ವ್ಯವಸ್ಥಿತವಾಗಿ ಆಗಿತ್ತು, ಭಾಳ ಸುಂದರವಾಗಿ ಆಗಿತ್ತು. ಮತ್ತು ಪ್ರಥಮ ಬಾರಿ ನಾವು ಅದರ ಸಂಗೀತ ಮಾಲಕ ಒಯ್ದಿದ್ದೀವಿ ಅದನ್ನು. ಇಲ್ಲಿಗೆ ಇಲ್ಲೇ ಸಿಟ್ಟಾಗ ಒಂದು ನಿಮಿಷ ಹೇಳ್ತಾ ಇದ್ದೀನಿ, ಕೇಳಿ ಮುಗಿಸ್ಲಿ ಒಂದು ನಿಮಿಷ ಮುಗಿದ್ಮೇಲೆ. ನಾವು ಪ್ರಥಮ ಬಾರಿಗೆ ಎಲ್ಲರೂ ಕೂಡ ಬಿಜಾಪುರ ಇಲ್ಲೇ ಆಗ್ತಿತ್ತು ಏನ್ರಿ. ಈ ಸಲ ಪ್ರಥಮ ಬಾರಿಗೆ ಹೋದ ಸಲ ನಾವೇನು ಮಾಡಿದ್ವಿ, ಸಂಗೀತ ಮಾಲಕ ಅಲ್ಲಿ ಒಯ್ದು ಇವತ್ತು ದಿವಸ ಮಾಡಿದ್ದೀವಿ. ಇಲ್ಲಿ ಕೆಲವೊಂದು ಕಾರ್ಯಕ್ರಮ ಮಾಡಿದ್ವಿ, ಬ್ಲೆಂಡ್ ಮಾಡಿದ್ದೀವಿ, ಅಂದ್ರೆ ಮಿಕ್ಸಪ್ ಮಾಡಿದ್ದೀವಿ. ಆ ರೀತಿ ಇವತ್ತೊಂದು ದಿವಸ ಒಂದು ನವರಸಪುರ ಉತ್ಸವನ ಅತಿ ಒಂದು ಅರ್ಥಪೂರ್ಣವಾಗಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋದು ಮಾತನ್ನ ಈ ಸಂದರ್ಭ ಹೇಳಕ್ ಬಯಸ್ತೇನೆ.
March end.
ಯಾರು ಕೇಳ್ತಾರೆ ಏನು ಕ್ವಶನಲ್ಲಿ?
ಸರ್, ಈಗ ನವರಸಪುರ ಉತ್ಸವ ಇದೆಯಲ್ಲ ಸರ್, ಅದರಲ್ಲಿ ಒಂದು 50% ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡ್ಬೇಕು ಸರ್. ಅದು ಹುಲಿ ಕಲೆ ಕಲಾವಿದರು.
ನೆಕ್ಸ್ಟ್ ಅದು ರಾಷ್ಟ್ರ ಮಟ್ಟದ ಫೆಸ್ಟಿವಲ್ ಆಗುತ್ತೆ, ಅದ್ರಾಗ ಬ್ಲೆಂಡ್ ಮಾಡೋಣಂತೆ. 3 ರಾಷ್ಟ್ರ ಮಟ್ಟದವರು, ರಾಜ್ಯ ಮಟ್ಟದವರು ಮತ್ತು ಜಿಲ್ಲಾ ಮಟ್ಟದವ್ರನ್ನು ಕೂಡ 3 ಮಂದಿ 3 ಗುಣವನ್ನು ಪ್ರಪೋರ್ಷನೇಟ್ ಆಗಿ ಏನೋ ಮಾಡಿ ಇವತ್ತೊಂದು ದಿವಸ ಜಿಲ್ಲಾ ಕಲಾವಿದರಿಗೆ ಕೂಡ ಅವಕಾಶ ಕೊಡೋಣಂತೆ.
March ending sir.
March
exam ಕೆಲವೊಂದು
ಸ್ವಲ್ಪ ನೋಡೋಣಂತೆ, ಟೆಂಟೇಟಿವ್ ಮಾಡಿದ್ದೀವಿ. ಎಕ್ಸಾಮ್ಸ್ ಅದನ್ನು ನೋಡಿಕೊಂಡು ಏಪ್ರಿಲ್ ಮತ್ತು ಭಾಳ ಬಿಸಿಲಾಗ್ತದೆ. ಏನು ಎಕ್ಸಾಮ್ಸ್ ಏನದು?
ಮಾಡ್ಬೇಕು ಸರ್. ಶೆಡ್ಯೂಲ್ ಬರಲಿಲ್ಲ ಸರ್. ಶೆಡ್ಯೂಲ್ ಬಂದ ನಂತರ we will do sir.
ಇದು PUC 28 ಫೆಬ್ರವರಿಯಿಂದ start ಇದೆ ಸರ್.
ಹಾಂ,
SSLCದು ಇನ್ನೂ ರೂಟೀನ್ ಬಂದಿಲ್ಲ ಸರ್.
ಮಾರ್ಚ್ ಎಂಡ್
ಬಟ್ ಹಾಂ, ಜನವರಿ sir, March first week, second ವೀಕಿಂದ start ಆಗುತ್ತೆ.
ಮಾರ್ಚ್ ಎಂಡಿಗೆ ಇರೋಲ್ಲ,
ಮಾರ್ಚ್ ಎಂಡ್ ತನಕ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ ಸರ್.
ನೋಡೋಣಂತೆ, ಅದು ನೋಡ್ಕೊಂಡು ಡಿಸೈಡ್ ಮಾಡೋಣಂತೆ. ಒಂದು ವಾರ ಈ ಕಡೆ ಈ ಕಡೆ ಮಾಡೋಣಂತೆ, ಅದಕ್ಕೇನು ಪ್ರಶ್ನೆ ಇಲ್ಲ.
Yes sir.
ಯಾವ ಎಕ್ಸಾಮಿನೇಷನ್ಸ್ ನೋಡ್ಕೊಂಡು
ರಿಮಾಂಡ್.
ನಮ್ಗೆ ಗೊತ್ತಿದೆ ಇವತ್ತು ಅದು ನಮ್ಮ ವಯೋಲೇಷನ್ ಕ್ಲಾಸ್ನಲ್ಲಿ, ಎನ್ವಿರಾನ್ಮೆಂಟಲ್ ವಯೋಲೇಷನ್ ಕ್ಲಾಸ್ನಲ್ಲಿ ನಾವು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ತಗೊಳ್ಳಾರ್ದೆ ಕೆಲಸ ಪ್ರಾರಂಭ ಮಾಡಿ ಅರ್ಧ ದಾರಿ ಸಲ್ಲಿಸಿದ್ವಿ. ಕೆಲವೊಂದು ಕಡೆ ಮಾಡಿದಾಗಲೂ ಕೂಡ ಹಿಂದೆ ಪದ್ಧತಿಯಲ್ಲಿ ಪರ್ಮಿಷನ್ಸ್ ಉಳಿದೋದಕ್ಕೆ ಸಿಕ್ಕಿತ್ತು. ನಾವು ಹೋಗೆಲ್ಲ ಸಿಕ್ಕೊಂಡು ಒಬ್ಬರು PIL file ಮಾಡಿ ಇವತ್ತು ದೇಶದಲ್ಲಿರುವಂಥ ಸುಮಾರು 100ಕ್ಕೂ ಹೆಚ್ಚು 200ಕ್ಕೂ ಹೆಚ್ಚು ಜನರ ಮೇಲೆ ಒಂದು ಕೇಸನ್ನು ಹಾಕಿದರು. ಸುಪ್ರೀಂ ಕೋರ್ಟ್ನಾಗ ನಮ್ಮ ವಿರೋಧವಾಗಾಯಿತು. ಸುಪ್ರೀಂ ಕೋರ್ಟ್ ನಿರ್ಣಯ, ಪ್ರಥಮ ನಿರ್ಣಯ ನಮ್ಮ ವಿರೋಧವಾಗಾಯಿತು. ನಾವು ಭಾಳಷ್ಟು ಆತಂಕಗೊಂಡಿದ್ದೀವಿ. ಎಲ್ಲಿದು ಒಂದು ಮತ್ತೆ ನೆನಗುದಿಗೆ ಬೀಳ್ತದಪ್ಪ ಅಂತ ತಿಳ್ಕೊಂಡು ನಾವು ಆತಂಕೊಂಡು ಇವತ್ತೊಂದು ದಿವಸ ಭಾಳಷ್ಟು ಪ್ರಯತ್ನ ಮಾಡಿದ್ರು. ನಮ್ಮ ಮೇಲೆ ನಮ್ಮ ವಿರುದ್ಧ ಅವ್ರಿಗೆ ಜಜ್ಮೆಂಟ್ ಬಂತು. ಮತ್ತು ನಾನು ಕಪಿಲ್ ಸಿಬ್ಬಲ್ ಅವ್ರಿಗೆ ಇದು ಮಾಡಿಸಿ, ನಮ್ಮ ನಿಶಾಂತ್ ಪಾಟೀಲ್ ಅಡ್ವೊಕೇಟ್ ಅಂಡ್ ರೆಕಾರ್ಡ್ ಅವ್ರಿಗೆ ಹೇಳಿ ಕಪಿಲ್ ಸಿಬ್ಬಲ್ ಇದು ಮಾಡಿಸಿ ಕೆಲವೊಂದು ಪಾಯಿಂಟ್ಸ್ ನಾನೇ ಕೊಟ್ವಿ. ಇವತ್ತೊಂದು ದಿವಸ ತಪ್ಪು ಎನ್ವಿರಾನ್ಮೆಂಟ್ ಇದರಲ್ಲಿ ನಮ್ಮ ಯಾರ್ದಾರೆ ತಪ್ಪಾಗಿರ್ಬೋದು ಇಲಾಖೆಯಿಂದ, ಆದರೆ ವಿಜಯಪುರ ಜಿಲ್ಲೆ ಜನತೆ ಏನು ಪ್ರಯಾಣಿಕರು ಅವ್ರಿಗೆ ಅವಕಾಶ ಸಿಗೋದಿಲ್ಲ. ಆಮೇಲೆ ಜಿಲ್ಲೆಯ ಅಭಿವೃದ್ಧಿಗೆ ಕುಂಠಿತಗೊಳ್ತದೆ, ಪ್ರವಾಸೋದ್ಯಮಕ್ಕೆ ಹಿನ್ನಡೆ ಆಗ್ತದೆ, ಕನೆಕ್ಟಿವಿಟಿಗೆ ಎಲ್ಲ ರೀತಿಯ ಒಂದು ಅದ್ರ ಪಾಯಿಂಟ್ಸ್ ನಾನೇ ವಸ್ತುತ ಸ್ವತಃ ನಾನು ಕೂಡ ಒಂದು ಕೆಲವೊಂದರ ಕೊಟ್ಟು ಅವರು ತಮ್ಮೆಲ್ಲ ಇದನ್ನು ಮಾಡಿ ಸುಬುದ್ಧಿಗೂ ಆರ್ಗ್ಯುಮೆಂಟ್ ಮಾಡಿ ಈಗ ಕೇಂದ್ರ ಸರ್ಕಾರಕ್ಕೆ ಅವರು ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ SOP ಏನು ಮಾಡೋಕ್ಕೆ. ಆಮೇಲೆ ಎರಡನೇದಾಗಿ ಅದನ್ನು ಡಿವಿಷನ್ ಇದು ಬೆಂಚ್ಗೆ, ಲಾರ್ಜರ್ ಬೆಂಚ್ಗೂ ಕೂಡ ರೆಫರ್ ಮಾಡಿದ್ದಾರೆ. ಹೀಗಾಗಿ ಬಹುಶಃ ನಾವು ಗಂಡಾಂತರದಿಂದ ಪಾರಾಗಿದ್ದೀವಿ. ಏನು ನನಗುದಿಗೆ ಬೀಳುವಂಥ ಒಂದು ಸಂದರ್ಭ ಇತ್ತು, ಆ ಗಂಡಾಂತರದಿಂದ ಪಾರಾಗಿದ್ದೀವಿ. ಇನ್ನು ನಾವು ಮೊನ್ನೆ ಮುಖ್ಯಮಂತ್ರಿಗಳಿಂದ ಒಂದು ಅವರೇ ಒಂದು ಡ್ರಾಫ್ಟ್ ಮಾಡಿ ಒಂದು ಲೆಟರ್ ಕಳಿಸಿದ್ರು. ಆ ಡ್ರಾಫ್ಟ್ ಮಾಡಿದ ಲೆಟರ್ ಪ್ರಕಾರ ನಾವು ಅದನ್ನು ಕೇಂದ್ರ ಸರ್ಕಾರಕ್ಕೆ ಇವತ್ತು ನಾವು ವಿಮಾನಯಾನ ಸಚಿವರಿಗೆ ಇವತ್ತು ದಿವಸ ನಾವು ಪತ್ರವನ್ನು ಮತ್ತು ಬರೆದಿದ್ದೀವಿ ಮತ್ತು ಸಂಬಂಧಿಸಿದ ಹಸಿರು ಫಾರೆಸ್ಟ್ ಎನ್ವಿರಾನ್ಮೆಂಟ್ ಮಿನಿಸ್ಟ್ರಿಗೂ ಕೂಡ ಪತ್ರ ಬರೆದಿದ್ದೀವಿ. ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಬಹುಶಃ ಒಂದು 5-6 ತಿಂಗಳಲ್ಲಿ ಇವತ್ತೊಂದು ದಿವಸ ನಮಗೆ ಆ ಒಂದು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಬಂದುಬಿಟ್ರೆ ಮುಂದೆ ಒಂದು 6 ತಿಂಗಳಲ್ಲಿ ಇವತ್ತೊಂದು ದಿವಸ ನಾವು ಇವತ್ತೊಂದು ದಿವಸ ಏರ್ಪೋರ್ಟನ್ನು ಪ್ರಾರಂಭ ಮಾಡಬೇಕು. ಆದರೆ ಇಷ್ಟೇ ಭಾಳ ಆತಂಕದಲ್ಲಿದ್ದಂಥ ಒಂದು ಪರಿಸ್ಥಿತಿಯಲ್ಲಿ ಸ್ವಲ್ಪ ನೆಮ್ಮದಿ ಇವತ್ತು ನಮ್ಗೆ ದೊರಕಿದೆ. ಇಲ್ಲಿಕಂದರೆ ಮತ್ತೆ ಅದೊಂದು ಹಾಗೆ ಉಳ್ಕೊಂಡ್ಬಿಟ್ಟಿದ್ರೆ ನೆನಗುದಿಗೆ ಬಿದ್ದು ಅದು ಆದರೆ ಭಾಳ ಅನಾಹುತ ಆಗ್ತಿತ್ತು. ಅದ್ರ ಜೊತೆಗೆ ಮತ್ತೆ ನಾವು 370 ಕೋಟಿ ರೂಪಾಯಿ ಕೊಟ್ಟು ಇವತ್ತೊಂದು ಅಡಿಷ್ನಲ್ ಆಗಿ ಕೊಟ್ಟು ಈಗ ನೈಟ್ ಲ್ಯಾಂಡಿಂಗು ಮತ್ತು ಮೊದಲು ಕೇವಲ ATR ಅಷ್ಟೇ ಇತ್ತು, ಅಲ್ಲಿ ATR ಅಷ್ಟೇ ಇತ್ತು. ನೈಟ್ ಲ್ಯಾಂಡಿಂಗು ಮತ್ತು ನಮಗೆ ಏರ್ ಬಸ್ಸು, ಬೋಯಿಂಗು ಎಲ್ಲ ಮಾಡೋಕ್ಕೆ ವುಮೆನ್ ಸ್ಟ್ರೆಚ್ ಮಾಡ್ಕೊಳ್ಳೋಕ್ಕೆ, ಅದು ಜಾಗನೂ ಕ್ವಶನ್ ಮಾಡ್ಕೊಳ್ಳೋಕ್ಕೆ ಮತ್ತು ಅದಕ್ಕೆ ಕನೆಕ್ಟಿವಿಟಿನೂ ಕೂಡ ಇರಲಿಲ್ಲ. ಒಂದು ಕನೆಕ್ಟಿವಿಟಿಯನ್ನು ಮಾಡ್ಕೊಳ್ಳೋದು ಅಲ್ಲದೆ ಇನ್ನೂ ಕೆಲವೊಂದುಗಳು ಆ ಹಿಂದೆ ಏನು ಆ ಏರ್ಪೋರ್ಟ್ ಮಾಡುವಾಗ ಕೆಲವೊಂದು ನಾನೀಗ ಕಾಂಟ್ರವರ್ಸಿ ಮಾಡೋಕ್ಕೆ ಹೋಗೋದಿಲ್ಲ, ಕೆಲವೊಂದು ತಪ್ಪುಗಳು ಅನೇಕಗಳಲ್ಲಿ ಒಳಗಾಗಿತ್ತು. ಅವೆಲ್ಲವನ್ನೂ ಕೂಡ ಬಗೆಹರಿಸುವಂಥದ್ದು ಸ್ವಲ್ಪ ನಮಗೆ ಅದು ಫೈನಾನ್ಷಿಯಲಿ ಲಾಸ್ನೂ ಕೂಡ ಆಗ್ತದೆ, ನಾನು ಇಲ್ಲ ಅಂತ ಹೇಳೋದಲ್ಲ. ಆದರೆ ಈಗ ನಾನು ಅದನ್ನು ಇದು ಮಾಡ್ಕೊಳಕ್ಕೆ ಹೋದರೆ ಅದು ಮತ್ತೆ ಅದು ನನಗೂ ದಿಗ್ಬೀಳ್ತಂದು ಕಾಶಿಯಸ್ ಡಿಸಿಷನ್ ನಾವು ತೊಗೊಂಡಿದ್ದೀವಿ. ಅಲ್ಲಿ ಚರಂಡಿ ಎಷ್ಟು ಕಿಲೋಮೀಟರ್ ಇರಬೇಕಾಗಿತ್ತು, ಇಲ್ಲ ಬಂದು ಸ್ವಲ್ಪ ಪ್ರೊಫೆಷ್ನಲ್ ಆಗಿ ಆಗಿರಲಿಲ್ಲ. ಯಾಕಂದರೆ ಯೂಶ್ವಲಿ ನಾವು IDDಯಿಂದ ಮಾಡಬೇಕು ಏರ್ಪೋರ್ಟನ್ನು, PWDಯಿಂದ ಇಲ್ಲಿ ಪ್ರಾರಂಭ ಮಾಡೋ ಮೂಲಕ ನಾವು ಒಂದು 2-3 ಏರ್ಪೋರ್ಟ್ನಲ್ಲಿ ಈ ಥರ ಮಾಡಿದ್ದೀವಿ. ಅದೇನೇ ಇರಲಿ, ಅದನ್ನು ಆ ಕಾಂಟ್ರವರ್ಸಿಗೆ ನಾನು ಹೋಗೋದಿಲ್ಲ, ಸಕಾರಾತ್ಮಕವಾಗಿ ನಾನು ಹೋಗಿ ಇವತ್ತು ಇಲ್ಲಿ ಏರ್ ಬಸ್ಸು, ಬೋಯಿಂಗು, ನೈಟ್ ಲ್ಯಾಂಡಿಂಗು ಮತ್ತು ನಾವು ಎಲ್ಲ ರೀತಿ ಯಾವುದು ನಾವು ನನ್ನ ಸ್ವಾರ್ಥನೂ ಕೂಡ ಇದೆ ಇಲ್ಲ ಅನ್ನೋದಿಲ್ಲ. ಯಾಕಂದರೆ ವಿಜಯಪುರ ಜಿಲ್ಲೆಗೆ ನಾವು ಅನೇಕ ಮಂದಿ ಮಾತಾಡ್ತಾಯಿದ್ರು. ನಮ್ಮ ಬರೀ ನಮ್ಮದು ಏನೋ ಫೈರ್ ಫೈಟಿಂಗ್ ಮಷಿನ್ಸ್ ಇದಾವಲ್ಲ, ಆಸ್ಟ್ರಿಯಾದಿಂದ ಬಂದಿದ್ದಾವೆ. ಆಸ್ಟ್ರಿಯಾ ದೇಶದಿಂದ ಸುಮಾರು 24 ಕೋಟಿ ರೂಪಾಯಿ. ನೀವು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಾಗ ಏನು ನೋಡ್ತೀರಿ, ಅದೇ ಫೈರ್ ಫೈಟಿಂಗ್ ಮಷಿನ್ಸ್ ಇಲ್ಲಿ ನೋಡ್ತೀರಿ. ಎಲ್ಲ ಇದರಲ್ಲಿ ಕೂಡ ಇವತ್ತಿನ ದಿವಸ ನಾವು ಇದನ್ನು ಇವತ್ತು ಒಂದು ಮಾದರಿಯಾದಂಥ ಏರ್ಪೋರ್ಟನ್ನು ಮಾಡೋ ಜೊತೆಗೆ ಹಿಂದೆ ಅಲ್ಲಿ ಏನೇನು ತಪ್ಪುಗಳಾಗಿದ್ದಾವೆ ಆ ತಪ್ಪುಗಳನ್ನು ಕೂಡ ಸರಿಪಡಿಸುವಂಥದ್ದು, ರನ್ವೇದಾಗಿರ್ಬೋದು ಮತ್ತೊಂದಿರ್ಬೋದು, ಅದೆಲ್ಲವನ್ನು ಸರಿಪಡಿಸುವ ಮೂಲಕ ಒಂದು ಮಾದರಿಯಾದಂಥ ವಿಮಾನ ನಿಲ್ದಾಣ ಮಾಡಿ ಬಹುಶಃ ಒಂದು ವರ್ಷ ಒಳಗಡೆ ಇದನ್ನು ಕೇಸ್ಗಳನ್ನ ಮುಗಿಸಿ ನಾವು ಇದನ್ನು ಪ್ರಾರಂಭ ಮಾಡುವಂಥ ಕೆಲಸನ ಮಾಡ್ತೇವೆ. ಆಮೇಲೆ ಇನ್ನೊಂದು, ಈಗ ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಇದ್ರದ್ದು ಸಮಿತಿ ಅಧ್ಯಕ್ಷರು, ಕೌಶಲಾಭಿವೃದ್ಧಿ ನಿಗಮದ ಅಧ್ಯಕ್ಷರು, ಅವು ಈಗ ಅವರು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಇವತ್ತೊಂದು ದಿವಸ ನಮ್ಮಲ್ಲಿ ಭಾಳ ದಿವಸಗಳ ಆಸೆ ಇತ್ತು. ನಾನು ವಿಜಯಪುರ ಜಿಲ್ಲೆಯೊಳಗಾಗಿ ನಮ್ಮ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯಲ್ಲಿ ಒಂದು ಕೌಶಲಾಭಿವೃದ್ಧಿ ಒಂದು ಉದ್ಯೋಗ ಮೇಳ ಆಗಬೇಕು ಅಂಥೇಳಿ ತಿಳ್ಕೊಂಡು ಫೆಬ್ರವರಿ 2ನೇ ತಾರೀಕಿಗೆ ಇವತ್ತು 9 ಗಂಟೆಗೆ ದರ್ಬಾರ್ ಹೈಸ್ಕೂಲ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಇವತ್ತೊಂದು ದಿವಸ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 5 ಗಂಟೆವರೆಗೆ ಇವತ್ತು ಒಂದು ಈ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದು. ಸುಮಾರು 150ಕ್ಕೂ ಹೆಚ್ಚಿಗೆ ಕಂಪನಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಇನ್ನೂ ಹೆಚ್ಚಿಗೆ ಆಗ್ಬೋದು. ಅದರಲ್ಲಿ ಉತ್ತರ ಕರ್ನಾಟಕದ ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಜನರ ವಿದ್ಯಾರ್ಥಿಗಳು ಏನು SSLC, PUC, ITI, diploma, ಆಮೇಲೆ ಇಂಜಿನಿಯರಿಂಗು, ಸ್ನಾತಕೋತ್ತರ ಪದವಿ ಪಡೆದಾರೆ. ಅವರ ಇಂಜಿನಿಯರಿಂಗ್ ಪದವಿ ಪಡ್ಕೊಂಡಿದ್ದಾರೆ. ಅವ್ರಿಗೆಲ್ಲರೂ ತಮ್ಮ ತಮ್ಮ ಇದ್ರ ಪ್ರಕಾರ ತಮ್ಮ ಒಂದು ಡಿಗ್ರಿ ಪ್ರಕಾರ ಇವತ್ತು ದಿವಸ ಅವರಿಗೆ ಅರ್ಹತೆ ಅನುಗುಣವಾಗಿ ಅವರಿಗೆ ಉದ್ಯೋಗವನ್ನು ಕಲ್ಪಿಸುವಂಥ ಒಂದು ಕೆಲಸವನ್ನು ಇವತ್ತು ದಿವಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅದನ್ನು ನಾವು ಯಶಸ್ಸು ಮಾಡಲಿಕ್ಕೆ ಕೂಡ ಇವತ್ತು ದಿವಸ ನಾವೆಲ್ಲರೂ ಜಿಲ್ಲಾಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಇದು ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಪಾಟೀಲರು ಬರ್ತಾರೆ ಅವತ್ತು ಬಂದು ಇದೊಂದು ಉದ್ಯೋಗ ಮೇಳನ ಕೂಡ ಇವತ್ತು ದಿವಸ ಆಗ್ತದೆ. ಅದರ ಒಂದು ಲಾಂಚನ್ನು ಕೂಡ ಇವತ್ತು ದಿವಸ ಒಂದು ಬಿಡುಗಡೆ ಮಾಡ್ತಾ ಇದ್ದೀವಿ. ಈಗ
ಹೇಗೆ ಇದು ದೊಡ್ಡ ದೊಡ್ಡ ವಿಷಯ ಸರ್, ಅದರದ್ದೇ ಸರ್.
ಎಲ್ಲರೂ ಇದಕ್ಕೆ ವ್ಯಾಪಕವಾಗಿ ಸ್ವಲ್ಪ ಪ್ರಚಾರ ಕೊಡಬೇಕು. ತನ್ನ ಮೂಲಕ ವಿಜಯಪುರ ಜಿಲ್ಲೆ ಯುವಕರಿಗೆ ಅನುಕೂಲ ಆಗಬೇಕು. ಧನ್ಯವಾದಗಳು. Thank you.
Sir.
ಎಷ್ಟು ಜನ ನೇಮಕ ಅವಕಾಶ ಇದೆ?
ಹಾಂ,
ಎಷ್ಟು ಜನರಿಗೆ ಅವಕಾಶ?
ಇಲ್ಲ, ಎಲ್ಲರೂ ಯಾರು 9ರಿಗೆ.